ಏಕಾಏಕಿ DrVishnuvardhan ಸಮಾಧಿ ತೆರವು ಮಾಡಿರುವುದಕ್ಕಾಗಿ ಇವರ ಅಭಿಮಾನಿಗಳು ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇನ್ನೊಂದು ಕಡೆ ಸ್ಯಾಂಡಲ್ವುಡ್ ನಟ ನಟಿಯರು ಕೂಡ ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಇದೀಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಫಿಲಂ ಚೇಂಬರ್ಗೆ ಆಗಮಿಸಿದ್ದಾರೆ ವಿಷ್ಣುದಾದ ಅಭಿಮಾನಿಗಳು. ಸರ್ಕಾರದ ವಿರುದ್ಧವಾಗಿ ಘೋಷಣೆಯನ್ನ ಕೂಗ್ತಾ ಇದ್ದಾರೆ ಅಭಿಮಾನಿಗಳು. ಫಿಲಂ ಚೇಂಬರ್ ಇನ್ನೂ ಧ್ವನಿ ಎತ್ತಿಲ್ಲ ಯಾಕೆ ಅಂತ ಹೇಳಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ವಿಷ್ಣುವರ್ಧನ್ ಅಭಿಮಾನಿಗಳು. ಪುಣ್ಯಭೂಮಿ ಮುಟ್ಟಿದವರು ಕನ್ನಡ ದ್ರೋಹಿಗಳು ಅಂತ ಕಿಡಿಕಾರ್ತಾ ಇದ್ದಾರೆ. ಅಭಿಮಾನ್ ಸ್ಟುಡಿಯೋ ಭೂಮಿ ಉಳಿಸಿ ಕೊಡಿ ಅಂತ ಹೇಳಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಫಿಲಂ ಚೇಂಬರ್ ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ ಫ್ಯಾನ್ಸ್. ಒಟ್ಟಾರೆಯಾಗಿ DrVishnuvardhan ಸಮಾಧಿ ತೆರವು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವತ್ತಿನಿಂದಲೂ ಕೂಡ ದೊಡ್ಡ ಮಟ್ಟದ ಚರ್ಚೆಗೆ ಕಾರಣವಾಗಿದೆ ಈ ವಿಚಾರ. ಜೊತೆಗೆ ಸಾಕಷ್ಟು ಸ್ಯಾಂಡಲ್ವುಡ್ನ ನಟ ನಟಿಯರು ಕೂಡ ತಮ್ಮ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಅವತ್ತಿನಿಂದಲೂ ಕೂಡ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ ವಿಷ್ಣುವರ್ಧನ್ ಅಭಿಮಾನಿಗಳು. ಕನ್ನಡದ ಮೇರು ನಟ ವಿಷ್ಣುವರ್ಧನ್ ದಿವಂಗತರಾಗಿ 16 ವರ್ಷಗಳ ನಂತರವೂ ಕೂಡ ವಿಷ್ಣು ಪುಣ್ಯಭೂಮಿ ವಿವಾದಾಸ್ಪದವಾಗಿಯೇ ಉಳಿದುಕೊಂಡಿದೆ. ವಿಷ್ಣುವರ್ಧನ್ ಕಾಲ ನಂತರ 5-6 ಮುಖ್ಯಮಂತ್ರಿಗಳು ಬಂದು ಹೋಗಿದ್ರೂ ಕೂಡ ವಿಷ್ಣುವರ್ಧನ್ ಅವರನ್ನ ಮಣ್ಣು ಮಾಡಿದ ಬೆಂಗಳೂರಿನ ಅಭಿಮಾನ್ ಸ್ಟುಡಿಯೋದಲ್ಲಿರುವ ಸಮಾಧಿ ಸ್ಥಳವನ್ನ ವಿಷ್ಣುವರ್ಧನ್ ಪುಣ್ಯಭೂಮಿ ಅಂತ ಹೇಳಿ ಗುರುತಿಸುವಲ್ಲಿ ಒಂದು ಕಡೆ ಸರ್ಕಾರ ವಿಫಲವಾಗಿದೆ ಅಂತ ಹೇಳಿಯೂ ಕೂಡ ವಿಷ್ಣುವರ್ಧನ್ ಅವರ ಅಭಿಮಾನಿಗಳು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು. ಇದೀಗ ಫಿಲ್ಮ್ ಚೇಂಬರ್ಗೆ ವಿಷ್ಣುದಾದ ಅಭಿಮಾನಿಗಳು ಆಗಮಿಸಿದ್ದಾರೆ. ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಯಶೋಧ ದೂರವಾಣಿ ಸಂಪರ್ಕದಲ್ಲಿ. ಯಶೋಧ, ಏಕಾಏಕಿ DrVishnuvardhan ಸಮಾಧಿ ತೆರವುಗೊಳಿಸಿದ್ದಕ್ಕಾಗಿ ಈಗಾಗಲೇ ಸಾಕಷ್ಟು ಅಭಿಮಾನಿಗಳು ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಜೊತೆಗೆ ಮೊನ್ನೆಯಿಂದಲೂ ಕೂಡ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಇವತ್ತು ಫಿಲ್ಮ್ ಚೇಂಬರ್ಗೆ ಎಂಟ್ರಿ ಕೊಟ್ಟಿದ್ದಾರೆ ವಿಷ್ಣುದಾದ ಅಭಿಮಾನಿಗಳು. ಮುಂದೆ ಏನಾಗ್ಬೋದು, ಅಲ್ಲಿ ಯಾವ ರೀತಿಯಾದಂತಹ ಪ್ರೊಟೆಸ್ಟ್ ನಡೀತಾ ಇದೆ?
ಎಸ್ ದಿವ್ಯಾದಾಸ್, ಗಮನಿಸಬಹುದು. ಏಕಾಏಕಿ ಅಂದ್ರೆ ಹೈಕೋರ್ಟ್ ಆದೇಶದಂತೆ ಅವರು ವಿಷ್ಣುವರ್ಧನ್ ಅವರ ಸಮಾಧಿಯನ್ನ ಮೊನ್ನೆ ತೆರವುಗೊಳಿಸಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಳವಣಿಗೆಗಳು ಆಗ್ತಾ ಇದೆ. ಕರ್ನಾಟಕದಲ್ಲಿ ಬೇರೆ ಬೇರೆ ಭಾಗಗಳಲ್ಲೂ ಕೂಡ ಅಭಿಮಾನಿಗಳು ತಮ್ಮ ನೋವನ್ನ ವ್ಯಕ್ತಪಡಿಸಿದ್ದಾರೆ, ಪ್ರತಿಭಟನೆಗಳು ಕೂಡ ಮಾಡಿದ್ರೆ. ಈ ವಿಷ್ಣುವರ್ಧನ್ ಅವರ ಅಭಿಮಾನಿಗಳು ಫಿಲಂ ಚೇಂಬರ್ಗೆ ಮುತ್ತಿಗೆ ಹಾಕಿ ತಮ್ಮ ಮನವಿಯನ್ನ ಸಲ್ಲಿಸಿದ್ರು. ನೀವು ಯಾಕೆ ಸೈಲೆಂಟ್ ಆಗಿದ್ದೀರಾ, ಯಾಕೆ ನೀವು ಧ್ವನಿ ಎತ್ತಾ ಇಲ್ಲ, ಈ ಫಿಲಂ ಚೇಂಬರ್ ಸರ್ಕಾರಿ ಕ್ಷೇತ್ರವಾಗಿ ಬದಲಾಗ್ತಿದೆ ಅಂತ ಹೇಳಿದ್ರೆ ದಯವಿಟ್ಟು ಇದನ್ನ ಗಮನ ಹರಿಸ್ಬೇಕು ಅಂತ ಹೇಳಿ ಮನವಿ ಮಾಡ್ಕೊಂಡಿದ್ದಾರೆ. ನಿಮ್ಮ ಕಡೆಯಿಂದ ಸರ್ಕಾರಕ್ಕೆ ಮನವಿ ನೀವು ಸಲ್ಲಿಸ್ಬೇಕು. ಆ ಜಾಗ ಏನ್ ಕಿತ್ತಿ ತೆರವು ಮಾಡಿದಾರೋ ಅಲ್ಲೇ ನಮ್ಗೆ ಮತ್ತೆ ಅವರ ಒಂದು ಸಮಾಧಿಯನ್ನ ನಾವು ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ನಾವು ಅವರ ಹುಟ್ಟು ಹಬ್ಬ ಆಗಿರ್ಲಿ ಅಥವಾ ಅವರ ನೆನಪಿಗೋಸ್ಕರ ನಾವು ಪೂಜೆ ಅಥವಾ ಇನ್ನೊಂದೇನೋ ಸಮಾಜಮುಖಿ ಕೆಲಸಗಳನ್ನ ಮಾಡ್ಬೇಕಾಗುತ್ತೆ. ನಮ್ಗೆ ಅಲ್ಲೇ ಅವ್ರದ್ದು ಇರ್ಬೇಕು, ನಾವು ಮೈಸೂರಿಗೆ ಹೋಗೋದಿಲ್ಲ ಅನ್ನೋ ರೀತಿಯಲ್ಲಿ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಅವ್ರ ಮನವಿಯನ್ನ ಸ್ವೀಕಾರ ಮಾಡಿದಂತಹ ಸಾರಾ ಗೋವಿಂದ್ ಅವರು ಕೂಡ ಎಸ್ ಇದನ್ನ ಈ ವಿಷಯವನ್ನ ನಾವು ಗಮನಕ್ಕೆ ತರುವ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ಇವತ್ತು ಭರವಸೆಯನ್ನ ಕೂಡ ಕೊಟ್ಟಿರುವಂತದ್ದು. ಅಂದ್ರೆ ಎಲ್ಲಾ ಅಭಿಮಾನಿಗಳು ಆಗ್ಬಿಟ್ಟಿದೆ, ಯಾಕೆ ಹಿಂಗ್ ಮಾಡಿದ್ರು? 11 ನಾವು ಉಳ್ಸ್ಕೊಳಕ್ ಆಗ್ಲಿಲ್ವಾ? ಅವರ ದಹನ ಮಾಡಿದ ಸ್ಥಳದಲ್ಲಿ ನಾವು ಪೂಜೆ ಮಾಡ್ತಿದ್ವಿ, ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡ್ತಿದ್ವಿ. ಆದ್ರೆ ಈ ರೀತಿ ಏಕಾಏಕಿ ಯಾರ ಗಮನಕ್ಕೂ ಬಾರದಂತೆ ತೆರವು ಮಾಡುವುದು ಅಭಿಮಾನಿಗಳ ಆತಂಕಕ್ಕೆ, ಅಭಿಮಾನಿಗಳ ಕಣ್ಣೀರಿಗೆ ಕಾರಣ ಆಗಿದೆ. ಸೊ ಫಿಲಂ ಚೇಂಬರ್ ಅವರು ನಮ್ಮ ಜೊತೆ ಕೈ ಜೋಡಿಸ್ಬೇಕು ಅನ್ನೋದು ವಿಷ್ಣು ಅಭಿಮಾನಿಗಳ ಆಸೆ. ಮತ್ತೆ ಇವತ್ತು ಅವರು ಕೂಡ ನಾವು ನಿಲ್ತೀವಿ ಇವತ್ತು ಅವ್ರದ್ದು ಒಂದು ರೀತಿಯ ಭರವಸೆಯನ್ನು ಕೊಡುವಂಥದ್ದು. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಯಾವ ರೀತಿ ಹರಿಸುತ್ತೆ? ಸುದೀಪ್ ಅವರು ಆ ಜಾಗದಲ್ಲಿ ಮತ್ತೆ ಅದು
Okay
ನೆನಪಿಗೋಸ್ಕರ ಪೂಜೆ ಇರಬೇಕು ಅಂತ ಹೇಳಿ ಕಿಚ್ಚ ಸುದೀಪ್ ಅವರು ಕೂಡ ಟ್ವೀಟ್ ಮಾಡಿದ್ದಾರೆ. ನಾನು ಇದಕ್ಕೋಸ್ಕರ ಹೋರಾಟವನ್ನ ಮಾಡ್ತೀನಿ, ಸ್ವತಃ ನಾನು ಹೋರಾಟ ಮಾಡ್ತೀನಿ, ಸರ್ಕಾರ ಗಮನಕ್ಕೂ ತರಕ್ಕೂ ರೆಡಿ ಇದ್ದೀನಿ, ಅಥವಾ ಹಣಕಾಸಿನ ನೆರವು ಕೊಡೋದಕ್ಕೂ ಕೂಡ ರೆಡಿ ಇದ್ದೀನಿ, ನಾನು ಇದರಲ್ಲಿ ಮುಂಚೂಣಿಯಲ್ಲಿ ನಿಂತು ಕೆಲಸವನ್ನ ಮಾಡ್ತೀನಿ ಅಂತ ಹೇಳಿ ಅವರು ಟ್ವೀಟ್ ಮಾಡಿದ್ದಾರೆ, ವಿಡಿಯೋ ಕೂಡ ಮಾಡಿದ್ದಾರೆ.
okay
ಅದರ ಬೆನ್ನಲ್ಲೇ ಇವತ್ತು ಅಭಿಮಾನಿಗಳು ಕೂಡ ಫಿಲಂ ಚೇಂಬರ್ಗೆ ಬಂದು ತಮ್ಮ ಆಗ್ರಹ ಏನಿದೆ ಅದನ್ನ ಆ ಮನವಿಯ ಮೂಲಕ ಚರ್ಚಿಸಿದ್ದಾರೆ. ಯಾವೆಲ್ಲ ರೀತಿಯ ಬದಲಾವಣೆ ಬೆಳವಣಿಗೆ ಆಗುತ್ತೆ, ಸರ್ಕಾರ ಯಾವ ರೀತಿ ಕ್ರಮ ತೆಗೆದುಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ದಿವ್ಯದಾಸ್.
Thank you Yashoda ನಿಮ್ಮೆಲ್ಲ ಮಾಹಿತಿಗಾಗಿ.